ಮದೀನಾ ಬಳಿ ಬಸ್ಸು ಡೀಸೆಲ್ ಟ್ಯಾಂಕರ್ ನಡುವೆ ಡಿಕ್ಕಿ ಸಂಭವಿಸಿದೆ. ಈ ನಡುವೆ ಹೊತ್ತಿ ಉರಿದಿರುವಂಥದ್ದು ಯಾತ್ರಿಕರಿದ್ದಂಥ ಬಸ್ಸು. 42 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಅನುಮಾನ. 42 ಭಾರತೀಯರು ಸಜೀವ ದಹನವಾಗಿರಬಹುದಾದ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಮೆಕ್ಕಾದಿಂದ ಮದೀನಾಕ್ಕೆ ತೆರಳ್ತಾ ಇದ್ರು ಯಾತ್ರಿಗಳು. 11 ಮಕ್ಕಳು, 20 ಮಹಿಳೆಯರು ಸೇರಿ 42 ಮಂದಿ ಸಾವನ್ನಪ್ಪಿರಬಹುದಾದ ಶಂಕೆ. ಮೃತರೆಲ್ಲರೂ ಹೈದರಾಬಾದ್ ಮೂಲದವರು ಎಂಬ ಮಾಹಿತಿ ಇದೆ. ಡಿಕ್ಕಿ ಸಮಯದಲ್ಲಿ ಎಲ್ಲ ನಿದ್ರೆ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮಧ್ಯರಾತ್ರಿ 1:30 ಸುಮಾರಿಗೆ ನಡೆದಿರುವಂತಹ ಘಟನೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಒಂದು ಅವಘಡ ಸಂಭವಿಸಿರುವಂಥದ್ದು. ಈ ಅವಘಡದಲ್ಲಿ ಸೌದಿ ನವೆಂಬರ್ ಅಂದರೆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮೆಕ್ಕಾ ಇಲ್ಲಿಗೆಲ್ಲ ಹೋಗ್ತಾರೆ. ಇದೀಗ ಸೌದಿ ಅರೇಬಿಯಾದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿರೋದು. ಡೀಸೆಲ್ ಟ್ಯಾಂಕರ್ಗೆ ಬಸ್ ಡಿಕ್ಕಿ ಹೊಡೆದಂಥ ಪರಿಣಾಮ ಸುಮಾರು 42 ಮಂದಿ ಭಾರತೀಯರು ಸಜೀವ ದಹನ ಆಗಿರಬಹುದಾದ ಸಾಧ್ಯತೆ ಇದೆ, ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಈ 42 ಮಂದಿ ಮೆಕ್ಕಾದಿಂದ ಮದೀನಕ್ಕೆ ಹೋಗ್ತಾ ಇದ್ರು. ಸೌದಿ ಅರೇಬಿಯಾದ ಮುಫಾಹರಿಯತ್ ಬಳಿ ಈ ದುರಂತ ಸಂಭವಿಸಿದೆ. ಮೃತರೆಲ್ಲರೂ ಕೂಡ ಹೈದರಾಬಾದ್, ತೆಲಂಗಾಣ ಮೂಲದವರು ಅಂತ ಹೇಳಲಾಗ್ತಾ ಇದೆ. ಈ ಬಸ್ಸು ಮೆಕ್ಕಾದಿಂದ ಮದೀನಕ್ಕೆ ತೆರಳ್ತಾ ಇದ್ದಾಗ ಮುಫ್ರಿಹಾತ್ ಬಳಿ ಭಾರತೀಯ ಕಾಲಮಾನ ಬೆಳಗಿನ ಜಾವ 1:30 ಸುಮಾರಿಗೆ ಅಪಘಾತ ಸಂಭವಿಸಿರೋದು. ಆ ಸಮಯದಲ್ಲಿ ಅನೇಕ ಪ್ರಯಾಣಿಕರು ನಿದ್ರೆ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ವರದಿಯಾಗಿದೆ. ಡಿಕ್ಕಿಯ ನಂತರ ಬಸ್ಸು ಬೆಂಕಿಗೆ ಆಹುತಿ ಆದಂಥ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಆಗಿಲ್ಲ. ಯಾಕಂದ್ರೆ ಅವಕಾಶ ಕಮ್ಮಿ ಇತ್ತು, ಎಲ್ಲ ನಿದ್ರೆ ಮಾಡ್ತಾ ಇದ್ರಲ್ಲ, ಗೊತ್ತಾಗಿಲ್ಲ ಅವ್ರುಗಳಿಗೆ. ಮೃತರಲ್ಲಿ ಕನಿಷ್ಠ 11 ಮಹಿಳೆಯರು ಮತ್ತು 10 ಮಕ್ಕಳು ಕೂಡ ಇದ್ರು ಅಂತ ಹೇಳ್ತಾ ಇದ್ದಾರೆ. ಮೃತರ ಸಂಖ್ಯೆಗಳ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಈಗ ಮೃತರ ಸಂಖ್ಯೆ ಏರಿಕೆ ಆಗಬಹುದಾದ ಸಾಧ್ಯತೆಯೂ ಇದೆ ಅಂತ ಹೇಳ್ತಾ ಇದ್ದಾರೆ. ರಿಯಾದ್ನಲ್ಲಿರುವಂಥ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ಸಂಪರ್ಕದಲ್ಲಿ ಇದ್ದೀವಿ ಅಂತ ತೆಲಂಗಾಣ ಸರ್ಕಾರ ಹೇಳ್ತಾ ಇದೆ. ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ನವದೆಹಲಿಯ ಅಧಿಕಾರಿಗಳಿಗೆ ರಾಯಭಾರ ಕಚೇರಿ ಅಧಿಕಾರಿಗಳೊಂದಿಗೆ ಮಾತನಾಡುವಂತೆ ಕೂಡ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಬಸ್ಸು ಬೆಂಕಿಗೆ ಆಹುತಿಯಾದಾಗ 42 ಉಮ್ರಾ ಯಾತ್ರಿಕರು ಬಸ್ನಲ್ಲಿ ಇದ್ರು ಅಂತ ಹೈದರಾಬಾದ್ ಸಂಸದ ಅಸಾದುದ್ದೀನ್ ಓವೈಸಿ ಹೇಳಿದ್ದಾರೆ. ರಿಯಾದ್ನಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯ ಉಪಮುಖ್ಯಸ್ಥ ಅಬು ಮಾಥೇನ್ ಜಾರ್ಜ್ ಅವರೊಂದಿಗೆ ಸಂಪರ್ಕದಲ್ಲಿದ್ದು ಅಪಘಾತದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರವು ಮೃತದೇಹಗಳನ್ನು ಭಾರತಕ್ಕೆ ತರಬೇಕು ಮತ್ತು ಗಾಯಾಳುಗಳಿಗೆ ಸರಿಯಾದ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡಬೇಕು ಅನ್ನೋದನ್ನು ಕೂಡ ಇದೇ ಸಂದರ್ಭದಲ್ಲಿ ಒತ್ತಾಯ ಮಾಡಲಾಗ್ತಾ ಇದೆ. ಅಲ್ಲಿನ ದೃಶ್ಯವನ್ನು ನೀವು ಗಮನಿಸ್ತಿದ್ದೀರಾ, ಯಾವ ಪ್ರಮಾಣದಲ್ಲಿ ಬೆಂಕಿ ಹೊತ್ತು ಉರಿತಾ ಇದೆ ಅಂತ. 42 ಭಾರತೀಯರು ಸಜೀವ ದಹನ ಆಗಿರಬಹುದಾದ ಶಂಕೆಯನ್ನ ಇದೀಗ ವ್ಯಕ್ತಪಡಿಸಲಾಗ್ತಾ ಇದೆ. ಸೌದಿ ಅರೇಬಿಯಾದ ಮುಫರಿಹತ್ ಬಳಿ ಈ ದುರಂತ ಸಂಭವಿಸಿರುವಂಥದ್ದು. ಮೃತರೆಲ್ಲರೂ ಹೈದರಾಬಾದ್ ಹಾಗೂ ತೆಲಂಗಾಣ ಮೂಲದವರು ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ಇದು ಮಧ್ಯರಾತ್ರಿ 1:30 ಸುಮಾರಿಗೆ ನಡೆದಿರುವಂಥ ಘಟನೆ. ಎಲ್ಲ ಗಾಢ ನಿದ್ರೆಯಲ್ಲಿದ್ರಂತೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನೋಡೋದಾದ್ರೆ ಇವರೆಲ್ಲ ಮೆಕ್ಕಾದಿಂದ ಮದೀನಕ್ಕೆ ಹೋಗ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೆಕ್ಕಾ ದರ್ಶನ ಅಲ್ಲೆಲ್ಲ ಮುಗಿಸ್ಕೊಂಡು ಮದೀನಕ್ಕೆ ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿಯೇ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಈ ಬಸ್ಸು ಮೆಕ್ಕಾದಿಂದ ಮದೀನಕ್ಕೆ ತೆರಳ್ತಾ ಇದ್ದಾಗ ಮುಫ್ರಿಹಾತ್ ಇಲ್ಲಿ ಅಂದರೆ ಸುಮಾರು 1:30 ಈ ಸಮಯದಲ್ಲಿ ಅಪಘಾತ ಸಂಭವಿಸಿದೆ. ಎಲ್ಲ ನಿದ್ದೆ ಮಾಡ್ತಿದ್ದಂಥ ಹಿನ್ನೆಲೆಯಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗಿಲ್ಲ ಅವ್ರಿಗೆ. ಏನಾಗಿದೆ ಅಂತ ಗೊತ್ತಾಗೋದ್ರೊಳಗೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದು. ಕಾರಣ ಏನು ಅಂತಂದ್ರೆ ಇದು ಡೀಸೆಲ್ ಟ್ಯಾಂಕರ್ ಅನ್ನೋದು ಗೊತ್ತಾಗ್ತಾ ಇದೆ. ಡೀಸೆಲ್ ಟ್ಯಾಂಕರ್ಗೆ ಈ ಬಸ್ಸು ಡಿಕ್ಕಿ ಹೊಡೆದಿರೋದ್ರಿಂದ ಈ ಪ್ರಮಾಣದಲ್ಲಿ ಅವಘಡ ಸಂಭವಿಸಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಹೊತ್ತು ಉರಿದು ಬಿಟ್ಟಿದೆ ಯಾತ್ರಿಕರಿದ್ದಂಥ ಬಸ್ಸು. ಇದೀಗ ಮೃತದೇಹಗಳನ್ನ ಭಾರತಕ್ಕೆ ತರುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಹಾಯ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ ಕೆಲವರಿಗೆ ಗಾಯಗಳಾಗಿದೆ ಅಂತಿದ್ದಾರೆ. ಎಲ್ಲರೂ ಉಳ್ದಿದಾರೋ ಏನು ಎತ್ತ ಯಾವುದ್ರ ಬಗ್ಗೆಯೂ ಕೂಡ ಒಂದು ಕ್ಲಾರಿಟಿ ಅನ್ನೋದಿಲ್ಲ. ಸೊ ಒಂದು ಆತಂಕ ಅನ್ನೋದು ಆವರಿಸ್ಕೊಂಡ್ಬಿಟ್ಟಿದೆ. ಗಾಯಾಳುಗಳಿದ್ರೆ ಅವರಿಗೆ ಸೂಕ್ತ ರೀತಿಯಾದಂಥ ಚಿಕಿತ್ಸೆಯನ್ನು ನೀಡಬೇಕು ಅನ್ನೋದನ್ನ ಕೂಡ ಕೇಳ್ಕೊಳ್ಳಾಗ್ತಾ ಇದೆ. ಎಸ್ ನೋಡಿ, ಮೆಕ್ಕಾದಿಂದ ಮದೀನಕ್ಕೆ ತೆರಳ್ತಿದ್ದ ಯಾತ್ರಿಕರು ಇದೀಗ 42 ಭಾರತೀಯರು ಸಜೀವ ದಹನ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
جو حقين الدفاع المدني بيض الله وجيههم، والله ما تأخروا.
ಇಲ್ಲಿವರೆಗೂ ಶಂಕೆ ಅಂತ ಹೇಳ್ತಾ ಇದ್ರು, ಬಟ್ ಈಗ ಕನ್ಫರ್ಮೇಶನ್ ಸಿಗ್ತಾ ಇದೆ.
نشوف من المدينة مسافة 40 كيلو.
42 ಭಾರತೀಯರು ಸಜೀವ ದಹನ ಆಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆಗೆ ಇದೀಗ ಹೇಗಾದ್ರೂ ಮಾಡಿ ಕಾಂಟ್ಯಾಕ್ಟ್ ಮಾಡಬೇಕಲ್ಲ. ಸೊ ರಾಯಭಾರಿ ಕಚೇರಿಯನ್ನು ಕಾಂಟ್ಯಾಕ್ಟ್ ಮಾಡಲಾಗಿದೆ. ಅಲ್ಲಿಂದ ಇಲ್ಲಿಗೆ ಮೃತದೇಹವನ್ನು ಹಸ್ತಾಂತರ ಮಾಡುವಂಥದ್ದು ಸೇರಿ ಮುಂದಿನ ಪ್ರಕ್ರಿಯೆಗಳೇನಿದೆ ಆ ಪ್ರಕ್ರಿಯೆಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಾ ಇದೆ. ತೆಲಂಗಾಣ ಸರ್ಕಾರದಿಂದ ಕೇಂದ್ರಕ್ಕೆ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನಿರಂತರವಾಗಿ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರಂತೆ. ಸದ್ಯದ ಸ್ಥಿತಿಗತಿ ಏನಿದೆ, ಏನು ಎತ್ತ ಅಂತ, ಟೋಟಲ್ ಆಗಿ ಎಷ್ಟು ಮಂದಿ ಹೋಗಿದ್ರು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕನ್ಫರ್ಮೇಷನ್ ಸಿಗಬೇಕಾಗತ್ತೆ. ಒಟ್ಟು 10 ಮಂದಿ ಮಕ್ಕಳು, 11 ಮಹಿಳೆಯರು ಅಂತ ಹೇಳ್ತಾ ಇದ್ದಾರೆ ಈಗ ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ. ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಆದರೂ ಆಗಬಹುದು, ಯಾಕಂದರೆ ಅಲ್ಲಿನ ತೀವ್ರತೆಯನ್ನು ನಾವು ಗಮನಿಸಬೇಕಾಗತ್ತೆ. ಬ್ಲಾಸ್ಟ್ ರೀತಿಯಲ್ಲಿ ಸೌಂಡ್ ಬೇರೆ ಬಂತು, ಅಂದರೆ ಆ ರೀತಿಯಲ್ಲಿ ಹೊತ್ತಿ ಉರಿದಿರೋದು. ಇದು ಡೀಸೆಲ್ ಟ್ಯಾಂಕರ್ ಆಗಿದ್ದಂಥ ಹಿನ್ನೆಲೆಯಲ್ಲಿ ಅದರ ತೀವ್ರತೆ ಅನ್ನೋದು ಸಹಜವಾಗಿ ಹೆಚ್ಚೇ ಇರುತ್ತೆ ಅಲ್ವಾ. ನಿದ್ರೆ ಮಂಪರಿನಲ್ಲಿದ್ರೋ ಓವರ್ ಸ್ಪೀಡ್ನಲ್ಲಿದ್ರೋ ಅದು ಏನು ಕತೆ ಅನ್ನೋದು ಗೊತ್ತಿಲ್ಲ, ಆದರೆ ಡೀಸೆಲ್ ಟ್ಯಾಂಕರ್ಗೆ ಹೋಗಿ ಡಿಕ್ಕಿ ಹೊಡೆದಿರೋದು. ಸೊ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಬೆಂಕಿ ಹೊತ್ಕೊಂಡಿದೆ, ಧಗ ಧಗನೆ ಹೊತ್ತಿ ಉರಿದಿದೆ. ಸದ್ಯ ಬಸ್ನಲ್ಲಿದ್ದವ್ರ ಕತೆ ಏನು ಅನ್ನೋದಾದರೆ 42 ಮಂದಿ ಸಾವನ್ನಪ್ಪಿರೋದು ಕನ್ಫರ್ಮ್ ಆಗ್ತಾ ಇದೆ.
ಇನ್ನು ಎಷ್ಟು ಮಂದಿ ಇದ್ದರು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣ ಸರ್ಕಾರವು ಕೂಡ ಕೇಂದ್ರ ಸರ್ಕಾರದ ಜೊತೆಗೆ ಮಾತುಕತೆ ನಡೆಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ.
المكنة بيض الله وجيه، والله ما تأخروا، مشوا من المدينة مسافة 40 كيلو ويمكن 7 دقائق.
ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ, ಯಾಕಂದರೆ ಇಲ್ಲಿ ಅವರ ಕುಟುಂಬಸ್ಥರು ಆಘಾತಕ್ಕೊಳಗಾಗಿರ್ತಾರೆ, ಆತಂಕಕ್ಕೊಳಗಾಗಿರ್ತಾರೆ.
الله يبيض وجيه.
ಸೊ ಹಾಗಾಗಿ ಅವರಿಗೆಲ್ಲ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಈ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನು ಪಡಲಾಗ್ತಾ ಇದೆ. 42 ಭಾರತೀಯರು ಸಜೀವ ದಹನ ಆಗಿರೋದು ಕನ್ಫರ್ಮೇಷನ್ಸ್ ಮಾಹಿತಿ ಸಿಗ್ತಾ ಇದೆ. ಮೆಕ್ಕಾದಿಂದ ಇವರೆಲ್ಲ ಮದೀನಕ್ಕೆ ತೆರಳ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.